ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ಇವತ್ತು ಒಂದು ಅತ್ಯಂತ ಇಂಪಾರ್ಟೆಂಟ್ ವಿಷಯವನ್ನು ಮಾತಾಡ್ತಾ ಇದ್ದೀನಿ. ಯಾಕೆ ಈ ವಿಷಯವನ್ನು ಮಾತಾಡ್ತಾ ಇದ್ದೀನಿ ಅನ್ನೋದಕ್ಕೂ ಕಾರಣ ಇದೆ. ಯಾವುದು ಈ ವಿಷಯ ಅಂದರೆ, ನಮ್ಮ ಜೀವನದಲ್ಲಿ ಅಥವಾ ನಮ್ಮ ಸರೌಂಡಿಂಗಲ್ಲಿ ಇತ್ತೀಚೆಗೆ ತುಂಬ ಕಮ್ಮಿ ಆಗ್ತಿರೋದು ಮೌಲ್ಯಗಳು. ವ್ಯಾಲ್ಯೂ ಸಿಸ್ಟಮ್ ಅನ್ನೋದು ತುಂಬಾ ಮರ್ತೇ ಹೋಗ್ಬಿಡ್ತಾ ಇದ್ದಾರೆ. ಪ್ರತಿಯೊಬ್ಬ ಮನುಷ್ಯನೂ ಕೂಡ ಒಂದಿಷ್ಟು ಮೌಲ್ಯಗಳನ್ನೋದು ಇದೆ. ಆ ಮೌಲ್ಯಗಳನ್ನು ನಾವು ಇಟ್ಕೋಬೇಕು, ಅದನ್ನು ಉಳಿಸ್ಕೋಬೇಕು. ನಮ್ಮಲ್ಲೇ ಅದು ಗೊತ್ತೇ ಇರಲ್ಲ, ನಮ್ಮಲ್ಲಿ ಅಡಗಿರುತ್ತೆ, ಅದನ್ನು ಹೊರಗೆ ತೆಗಿಬೇಕು ಅನ್ನೋದೇ ಮರ್ತೋಗ್ಬಿಟ್ಟಿದ್ದೀವಿ. ಹೀಗಿರುವಾಗ ಅದನ್ನು ಹೊರಗೆ ತೆಗೆಯೋದು ಹೇಗೆ, ಹೇಗೆ ಅದನ್ನು ರೂಢಿಸ್ಕೊಳ್ಳೋದು, ಹೇಗೆ ಅದನ್ನು ಬೆಳೆಸ್ಕೊಳ್ಳೋದು ಅನ್ನೋದು ಇವತ್ತಿನ ವಿಷಯ. ಇವತ್ತು ನಾನು ಮಾತಾಡ್ತಿರೋವಂಥದ್ದು ಅಂಥದ್ದೇ ಮೌಲ್ಯದಲ್ಲಿ ಒಂದು ವಿಷಯವಾದಂತಹ ಕಾಳಜಿಯ ಬಗ್ಗೆ ಮಾತಾಡ್ತಾ ಇದ್ದೀವಿ. ಕಾಳಜಿ ಅಂದರೆ ಏನು? ಭದ್ರವಾಗಿ ಜೋಪಾನವಾಗಿ ಇಟ್ಕೊಳ್ಳೋದು ಅಂತ ಅನ್ಬೋದು, ಅಥವಾ ಇನ್ನು ಅಂದರೆ ಕೇರಾಗಿ ಇಟ್ಕೊಳ್ಳುವಂಥದ್ದು. ಇದೇ ನಮ್ಮ ಜೀವನದಲ್ಲಿ ಎಲ್ಲಿ ಎಲ್ಲಿ ಅಪ್ಲೈ ಮಾಡ್ಬೋದು? ವಸ್ತುಗಳ ಮೇಲೂ ಅಪ್ಲೈ ಮಾಡ್ಬೋದು, ಮನುಷ್ಯರ ಮೇಲೂ ಅಪ್ಲೈ ಮಾಡ್ಬೋದು. ವಸ್ತುಗಳನ್ನು ಕೇರ್ಫುಲ್ಲಾಗಿ ಇಟ್ಕೊಳ್ಳೋದ್ರಿಂದ ಅಥವಾ ಕಾಳಜಿ ಮಾಡೋದ್ರಿಂದ ವಸ್ತು ಅಲ್ಲೇ ಇರುತ್ತೆ ಬಿಟ್ಟರೆ ಏನೂ ಆಗಲ್ಲ. ಅದೇ ಮನುಷ್ಯನಿಗೆ ಕಾಳಜಿಯನ್ನು ಮಾಡ್ತಾ ಬಂದರೆ ಆ ಮನುಷ್ಯ ತನ್ನಗೆ ಕೊಡುವಂಥ ರಿಯಾಕ್ಷನ್ಸ್ ಏನಿರುತ್ತೆ ಅದು ವಂಡರ್ಫುಲ್ ಆಗ್ತಾ ಹೋಗುತ್ತೆ. ಅಂದರೆ ಎಮೋಷನ್ಸ್ನ ಎಮಿಟ್ ಮಾಡ್ತಾ ಹೋಗ್ತಾನೆ. It is very important to have a care ಅನ್ನೋದು ನನ್ನ ಕಾನ್ಸೆಪ್ಟ್. ಹೇಗೆ ನಮ್ಮ ಜೀವನದಲ್ಲಿ ಇದು ಇಂಪ್ಲಿಮೆಂಟ್ ಆಗಿದೆ ಅಥವಾ ಇದು ನಮ್ಮ ನೆಕ್ಸ್ಟ್ ಜನ್ರೇಷನ್ಗೆ ಹೇಗೆ ಪಾಸ್ ಆನ್ ಮಾಡೋದು ಅನ್ನೋದನ್ನು ನೋಡ್ತಾ ಹೋಗೋಣ. ನಮಗೆ ಗೊತ್ತಿಲ್ಲದಂಗೆ ನಾವು ಒಂದಲ್ಲ ಒಂದು ವಿಷಯಗಳ ಮೇಲೆ ಕಾಳಜಿಯನ್ನು ವಹಿಸುತ್ತೇವೆ. ಕೆಲವರು ಗಿಡಗಳ ಮೇಲೆ, ಪ್ರಾಣಿ ಮೇಲೆ, ಇನ್ನು ಕೆಲವರು ವಸ್ತುಗಳ ಮೇಲೆ ಕಾಳಜಿಯನ್ನು ಹೊಂದಿರ್ತಾರೆ. ಯಾರೋ ಒಂದು ವಸ್ತುವನ್ನು ಕೊಡಿಸಿರ್ತಾರೆ ಅಥವಾ ಅವರೇ ಒಂದು ವಸ್ತುವನ್ನು ತೆಗೆದುಕೊಂಡ್ರು ಅದು ತುಂಬ ಜೋಪಾನವಾಗಿ ನೋಡ್ಕೊಂಡಿರ್ತಾರೆ. ಏನಾದರೂ ಧೂಳು ಕೂಡೋದಕ್ಕೂ ಬಿಡಲ್ಲ, ಅಷ್ಟು ಚೆನ್ನಾಗಿ ಅದನ್ನು ಜೋಪಾನ ಮಾಡಿ ಎತ್ತಿಡೋದೇ ಆಗಲಿ, ಬಚ್ಚಿಡೋದೇ ಆಗಲಿ, ಅಥವಾ ಕಣ್ಣಿಗೆ ಕಾಣೋ ಥರ ಇಟ್ಕೊಳ್ಳೋದೇ ಆಗಲಿ, ಏನೋ ಒಂದು ಮಾಡಿ ಒಟ್ಟಿನಲ್ಲಿ ಅದನ್ನು ಸಂರಕ್ಷಿಸ್ಕೊಂಡಿರ್ತಾರೆ. ಅದೇ ರೀತಿ ಇದು ಮನುಷ್ಯನಿಗೆ ಅಂತ ಬಂದಾಗ ಯಾಕೆ ಮಾಡ್ತಾ ಇಲ್ಲ ಮನುಷ್ಯ ಅಂತ ಅಂದರೆ, ಒಬ್ಬ ಮನುಷ್ಯ ತನಗೆ ತುಂಬ ಇಷ್ಟ ಆದವ್ರನ್ನ ಕಾಳಜಿ, ಪ್ರೀತಿ ಅಥವಾ ಇಷ್ಟ ಆದರೆ ಮಾತ್ರ ಮಾಡಿರ್ತಾರೆ. ಬಟ್ ಇಷ್ಟ ಆಗಿಲ್ಲ ಅಂದರೂ ಆ ಕಾಳಜಿ, ಪ್ರೀತಿ ಅನ್ನೋದು ಯಾಕೆ ತೋರಿಸ್ತಾ ಇಲ್ಲ, ಕಮ್ಮಿ ಆಗ್ತಾ ಇದೆ ಅಂದರೆ ಅವರು ಎಕ್ಸ್ಪೆಕ್ಟ್ ಮಾಡೋದಕ್ಕೆ ಶುರು ಮಾಡ್ತಾರೆ. ವಸ್ತು ಆದರೆ ಅದಲ್ಲೇ ಇರುತ್ತೆ, ಅದೇನು ರಿಯಾಕ್ಟ್ ಮಾಡಲ್ವಲ್ಲ. ಬಟ್ ಇನ್ನೊಬ್ಬ ವ್ಯಕ್ತಿಗೆ ಆ ವಿಷಯವನ್ನು ತೋರಿಸಿದಾಗ ಅವರು ಅದನ್ನು ಎಕ್ಸ್ಪೆಕ್ಟ್ ಮಾಡ್ತಿರ್ತಾರೆ, ಇವರು ನನಗೆ ಕಾಳಜಿ ಮಾಡಬೇಕು, ಇವರು ನನಗೆ ಪ್ರೀತಿಯನ್ನು ತೋರಿಸ್ಬೇಕು, ಅವ್ರು ಮಾಡಿದ್ರೆ ನಾನು ಮಾಡ್ತೀನಿ ಅನ್ನೋ ಮನೋಭಾವನೆಗೆ ಬಂದ್ಬಿಡ್ತಾರೆ. ಅದೇ ಇರ್ರೆಸ್ಪೆಕ್ಟಿವ್ ಆಫ್ ಏನೇ ಆಗಲಿ, ಒಂದು ವಸ್ತುವಿಗೆ ಕಾಳಜಿ ಮಾಡ್ತೀವಲ್ಲ, ಅದೇ ರೀತಿ ಮನುಷ್ಯನಿಗೆ ಮಾಡ್ತಾ ಹೋದರೆ ನಮಗೆ ಗೊತ್ತಿಲ್ಲದಂಗೆ ಅವರಲ್ಲೂ ಒಂದಿಷ್ಟು ಬದಲಾವಣೆಗಳಾಗಿ ಅವರು ನಮ್ಮನ್ನು ನೋಡುವ ರೀತಿ ಕೂಡ ಬದಲಾಗ್ತಾ ಹೋಗುತ್ತೆ. ಈಗ ಫಾರ್ ಎಕ್ಸಾಂಪಲ್, ಒಂದು ತುಂಬಿದ ಕುಟುಂಬ ಇರುತ್ತೆ ಅಂದ್ಕೊಳ್ಳಿ. ಅದರಲ್ಲಿ ಮಕ್ಕಳು ಬೆಳೆದಿರೋ ಅಂಥವ್ರು ಹೇಗಿರ್ತಾರೆ? ತುಂಬ ಇಂಡಿಪೆಂಡೆಂಟ್ ಆಗೇ ಇರ್ತಾರೆ, ಎಮೋಷ್ನಲಿ ಸ್ಟ್ರಾಂಗ್ ಆಗಿರ್ತಾರೆ. ಯಾಕೆಂದರೆ ಅವ್ರ ಭಾವನೆಗಳನ್ನು ವ್ಯಕ್ತಪಡಿಸೋದಕ್ಕೆ ಒಬ್ಬರಲ್ಲ ಇನ್ನೊಬ್ಬರು ಇರ್ತಾರೆ. ಆಮೇಲೆ ಅವರು ನೋಡಿ ಕಲ್ತಿರೋದು ಜಾಸ್ತಿ ಇರುತ್ತೆ. ಅವರ ತಾತ ಹೇಗಿರ್ತಾರೆ, ಅವರ ಅಪ್ಪ ಹೇಗಿರ್ತಾರೆ, ಒಬ್ರ ಜೊತೆ ಹೇಗೆ ಬಿಹೇವ್ ಮಾಡ್ತಾರೆ, ಎಲ್ಲಿ ಯಾವ ವಿಷಯವನ್ನು ಪ್ರಸ್ತಾಪಿಸ್ತಾರೆ, ಪ್ರಸ್ತಾಪಿಸಲ್ಲ, ಇದೆಲ್ಲನೂ ಸಬ್ಕಾನ್ಷಿಯಸ್ಲಿ ಅವ್ರಿಗೆ ಗೊತ್ತಿಲ್ಲದಾಗೇನೆ ಫೀಡ್ ಆಗಿರುತ್ತೆ ಅವರ ಮಕ್ಕಳಲ್ಲಿ ಅಥವಾ ಮೊಮ್ಮಕ್ಕಳಲ್ಲಿ. ಇದನ್ನು ಹೊರಗಡೆ ತರೋದು ತುಂಬ ಈಸಿ. ಯಾಕೆ ಅಂದರೆ ಅವರಪ್ಪ ಆಗಿರೋನು ಅಂದರೆ ಮೊಮ್ಮಗ ಆಗಿರೋನು ನೋಡ್ತಾ ಇರ್ತಾನೆ, ಅಪ್ಪ ಅವರಪ್ಪಗೆ ಹೇಗೆ ಮರ್ಯಾದೆ ಕೊಡ್ತಾರೆ, ಹೇಗೆಲ್ಲ ಮಾತಾಡಿಸ್ತಾರೆ, ಹೇಗಿರಬೇಕು ಹಾಗೆ ನಡ್ಕೋತಾ ಬರ್ತಾ ಇರ್ತಾರೆ. ಆ್ಯಂಡ್ ಅವರು ಅವರಪ್ಪನ ಜೊತೆ ಮಾತಾಡುವಾಗ ಈ ಕಮ್ಯುನಿಕೇಷನ್ ಅನ್ನೋದು ಅಥವಾ ರೆಸ್ಪೆಕ್ಟ್ ಅನ್ನೋದು ಆಟೋಮೆಟಿಕ್ಕಾಗಿ ಬರ್ತಾ ಹೋಗುತ್ತೆ. ಅಮ್ಮಂದ್ರೆ ಆಗಿರ್ಬೋದು, ಅಜ್ಜಿ ತಾತಂದ್ರೆ ಆಗಿರ್ಬೋದು, ಎಲ್ಲರೂ ಅಷ್ಟೇ. ಈಗ ಅಮ್ಮಂದ್ರ ಇರೋಷ್ಟು ಬಾಂಧವ್ಯ ಅಪ್ಪಂದ್ರ ಹತ್ರ ಕಮ್ಮಿ ಆಗಿರುತ್ತೆ. ಯಾಕೆ ಅಂದರೆ ಮಾತಾಡೋದು ಕಮ್ಮಿ ಇರುತ್ತೆ ಅಷ್ಟೇ, ಬಿಟ್ಟರೆ ಇನ್ಯಾವುದೂ ಇಲ್ಲ. ಸೊ ಕಾಳಜಿ ಅಂತ ಬಂದಾಗ ಮಗ ಆಗಿದ್ದವರು ಅಪ್ಪನ ಹೇಗೆ ಕಾಳಜಿ ಮಾಡ್ತಾ ಇದ್ದಾರೆ ಅಂತ ಮೊಮ್ಮಗ ಅಬ್ಸರ್ವ್ ಮಾಡ್ತಾ ಇರ್ತಾನೆ. ಮೊಮ್ಮಗ ಅದನ್ನು ನೋಡಿ ಒಂದಿಷ್ಟು ಸಮಯದ ನಂತರ ಅದೇ ರೀತಿ ಅಪ್ಪನಿಗೆ ಕಾಳಜಿಯನ್ನು ಮಾಡ್ತಾ ಬರ್ತಾನೆ. ಯಾಕೆ ಅಂದರೆ ನಮ್ಮಪ್ಪ ಹೀಗೆ ಅವರಪ್ಪನ ನೋಡ್ಕೊಂಡಿದ್ರು, ಸೊ ನಾನು ಹಾಗೆ ನಮ್ಮಪ್ಪನ ನೋಡ್ಕೋಬೇಕು, ಹಾಗೆ ಪ್ರೀತಿಯಿಂದ ಮಾತಾಡಿಸ್ಬೇಕು, ಗೌರವವನ್ನು ಕೊಡಬೇಕು ಅನ್ನೋದು ಕಲ್ತ್ಕೊಡ್ತಾನೆ. ಹಿಂದೆ ಎಲ್ಲ it is joint family ಆಗ್ತಿತ್ತು. ಸೊ ಏನೇ ಆದರೂ ಒಂದು ಆಸ್ತಿ ವಿಷಯಕ್ಕೆ ಬಂದರೆ, ವಿಚಾರಕ್ಕೆ ಬಂದರೆ ಜಗಳಗಳಾಗ್ತಾ ಇತ್ತು, ಮನಸ್ತಾಪಗಳಾಗ್ತಾ ಇತ್ತು ಅನ್ನೋದು ಬಿಟ್ಟರೆ ಇನ್ಯಾವ ವಿಷಯಕ್ಕೂ ಮನಸ್ತಾಪಗಳಾಗ್ತಾ ಇರಲಿಲ್ಲ. ಇಂಡಿವಿಜುವಾಲಿಟಿ ಅನ್ನೋದು ಆಮೇಲೆ ಬರ್ತಾ ಹೋಯ್ತು. ಆಸ್ತಿಗಳು ಕೊಡ್ತಾ ಹೋದರು, ಡಿವೈಡ್ ಮಾಡ್ತಾ ಹೋದರು, ನಿಮ್ಮ ಜೀವನ ನೀವು ನೋಡ್ಕೊಳ್ಳಿ ಅಂತ ಹೋದರು. ಅದಕ್ಕೂ ಮುಂಚೆ ಯಾರೋ ಒಬ್ಬರು ತಂದಕೋರು ಅವರನ್ನು ಅವರಿಗೆ ರೆಸ್ಪೆಕ್ಟ್ ಅನ್ನೋದು ಇತ್ತು, ಅಥವಾ ಅವ್ರಿಗೆ ಜಾಸ್ತಿ ಬೆಲೆಯನ್ನು ಕೊಡೋರು, ಮಾತಾಡ್ಸೋರು. ಸೊ ಇನ್ನು ಮಿಕ್ದವರೆಲ್ಲ ಅವರನ್ನು ಕಾಳಜಿ ಮಾಡ್ತಾಯಿದ್ರು. ಸೊ ಆ ಕಾಳಜಿಯಿಂದ ಇವರೆಲ್ಲ ನನ್ನವರು, ನಾನು ಅವರನ್ನು ನೋಡ್ಕೋಬೇಕು ಅನ್ನೋ ಪ್ರೀತಿ ಮನೋಭಾವನೆಯಿಂದ ಅವರು ತಮ್ಮ ಕೆಲಸವನ್ನು ಮಾಡ್ತಾಯಿದ್ರು. ಸೊ ಇಲ್ಲಿ ಏನಾಗಿದೆ, it is mutual ಅಲ್ವಾ? ಹಾಗೆಯೇ ಪ್ರತಿಯೊಬ್ಬರೂ ಕೂಡ ನಿಮ್ಮ ಹಿರಿಯರು ಯಾರೇ ಇರಲಿ, ನಿಮ್ಮ ಮನೆಯಲ್ಲಿ ನಿಮ್ಮ ಅಪ್ಪ ಅಮ್ಮ ಆಗಿರ್ಬೋದು ಅಥವಾ ಅಜ್ಜಿ ತಾತ ಆಗಿರ್ಬೋದು, ಎಲ್ಲರನ್ನೂ ಪ್ರೀತಿಯಿಂದ ಕಾಣಿ. ಯಾಕೆ ಅಂದರೆ ಇವತ್ತು ಆ ಮನುಷ್ಯ ಇದ್ದಾಗ ನೀವು ಪ್ರೀತಿಯಿಂದ ಕಂಡಾಗ ನಿಮಗೆ ಗೊತ್ತಿಲ್ಲದೆ ಯಾರೋ ನಿಮ್ಮನ್ನು ಪ್ರೀತಿಯಿಂದ ಸ್ವೀಕಾರ ಮಾಡ್ತಾರೆ, ಪ್ರೀತಿಯನ್ನು ತೋರಿಸ್ತಾರೆ. ಆ ಪ್ರೀತಿ ಅನ್ನೋದು ನಿಮಗೆ ಬರ್ತಾ ಹೋಗುತ್ತೆ. ಯೂನಿವರ್ಸು ಹೇಳುತ್ತೆ, ನೀನು ಏನನ್ನ ನನಗೆ ಕೊಡ್ತಾ ಹೋಗ್ತೀಯೋ, ನೀನೇನನ್ನ ತೋರಿಸ್ತಾ ಹೋಗ್ತೀಯೋ ಅದನ್ನು ನಾನು ನಿನಗೆ ತೋರಿಸ್ತಾ ಹೋಗ್ತೀನಿ, ಅದನ್ನೇ ನಾನು ನಿನಗೆ ಕೊಡ್ತಾ ಹೋಗ್ತೀನಿ. ಈಗ ನೀನು ಪ್ರೀತಿಯನ್ನು ತೋರಿಸ್ತಾ ಇದೀಯಾ, ಅದೇ ಪ್ರೀತಿನೇ ನಿನ್ನನ್ನು ಹುಡ್ಕೊಂಡು ಬರುತ್ತೆ. ನೀನು ನೋಡ್ತಾ ಇರೋ ಕಡೆ ಕಾಣಿಸುತ್ತೆ. ನೀನು ಕಾಳಜಿಯನ್ನು ಮಾಡ್ತಾ ಇದೀಯಾ, ನಿನಗೆ ಕಾಳಜಿ ಮಾಡುವಂಥವ್ರನ್ನ ನಾನು ಕಳಿಸ್ತಾ ಹೋಗ್ತೀನಿ. ಆ ರೀತಿ ಆ ಲೂಪ್ ಅನ್ನೋದು ಇನ್ಫೈನೈಟ್ ಆಗಿ ನಡೀತಾ ಇರುತ್ತೆ. It is a wonderful thing. ಯಾಕೆ ಅಂದರೆ ನಾವು ಒಂದನ್ನು ಯೂನಿವರ್ಸ್ಗೆ ಕೊಟ್ಟರೆ ಯೂನಿವರ್ಸ್ ನಮಗೆ ಹತ್ತರ ಪಟ್ಟು ಅದನ್ನೇ ಕೊಡ್ತಾ ಹೋಗುತ್ತೆ. ಸೊ ಆದಷ್ಟು ನೀವು ನಿಮ್ಮ ವಸ್ತುಗಳಿಗೆ ಎಷ್ಟು ಗಮನವನ್ನು ಕೊಡ್ತೀರೋ ಅದೇ ರೀತಿ ನಿಮ್ಮ ಮನೆಯಲ್ಲಿರುವಂಥ ಹಿರಿಯರಿಗೂ ಅಷ್ಟೇ ಗಮನವನ್ನು ಕೊಡ್ತಾ ಬನ್ನಿ. ವಯಸ್ಸಾಗ್ತಾ ಆಗ್ತಾ ಅವ್ರಿಗೆ ಹೇಳ್ಕೊಳ್ಳೋದು ಕಷ್ಟ ಆಗ್ತಾ ಹೋಗುತ್ತೆ. ನಾನು ಹೇಳಿದ ಬೆಳೆಸಿದಂಥವ್ರು, ಅವ್ರ ಮಾತನ್ನು ನಾನು ಕೇಳಬೇಕಾ ಅಥವಾ ಅವ್ರಿಗೆ ಹೇಳೋದು ಹೇಗೆ, ನನಗಿದು ಬೇಕು ಅಂತ ಕೇಳೋದು ಹೇಗೆ ಅನ್ನೋ ಮುಜುಗರ ಅವ್ರಿಗೆ ತುಂಬ ಇರುತ್ತೆ. ಸೊ ಅವರ ಕಣ್ಣಲ್ಲಿ ಯಾವತ್ತೂ ಕಣ್ಣೀರು ಹಾಕಿಸ್ಬೇಡಿ. ಆದಷ್ಟು ಅವ್ರಿಗೆ ಏನು ಬೇಕು ಅನ್ನೋದನ್ನು ನೀವೇ ಅರ್ಥ ಮಾಡಿಕೊಂಡು ಪೂರೈಸ್ತಾ ಹೋಗಿ. ಒಂದು ಸಚ್ಚರಿತೆಯಲ್ಲಿ ಒಂದು ಮಾತಿದೆ, there will be ಮೂರು ಥರ ಶಿಷ್ಯಂದ್ರು ಇರ್ತಾರಂತೆ. ಒಬ್ಬರು ಉತ್ತಮರು, ಒಬ್ಬರು ಮಧ್ಯಮರು, ಮತ್ತು ಒಬ್ಬರು ಅಧಮರು. ಉತ್ತಮರ ಕೆಲಸ ಏನು ಅಂದರೆ ಏನು ಎಕ್ಸ್ಪೆಕ್ಟು ಮಾಡಲ್ಲ, ಏನು ಕೇಳೋದು ಇಲ್ಲ, ತಮಗನ್ಸಿದ್ದನ್ನು ಗುರು ಸೇವೆ ಅಂತ ಮನಸ್ಫೂರ್ತಿಯಾಗಿ ಮಾಡ್ತಾ ಹೋಗ್ತಾರಂತೆ. ಮಧ್ಯಮರು ಏನು ಅಂದರೆ ಗುರುಗಳು ಏನು ಹೇಳ್ತಾರೋ ಅಷ್ಟನ್ನು ಮಾತ್ರ ಮಾಡುವಂಥದ್ದು. ಅಧಮರು ಗುರುಗಳು ಏನು ಹೇಳಿದ್ರು ಮಾಡದೇ ಇರೋವಂಥವ್ರು. ಸೊ ಉತ್ತಮರಿಗೆ ಗುರು ಒಂಥರ ಪ್ರೀತಿಯಿಂದ ನೋಡ್ತಾ ಇರ್ತಾರೆ. ಯಾಕೆ ಅಂದರೆ ಅವ್ರಿಗೇನು ಅಪೇಕ್ಷೆನೇ ಇಲ್ಲ, ಗುರುಗಳ ಆಶೀರ್ವಾದ ಒಂದೇ, ಗುರುಗಳಿದ್ದಾರೆ ಬಿಡು ನಮ್ಮನ್ನು ನೋಡ್ಕೋತಾರೆ ಅನ್ನೋದ್ರಿಂದ. ಸೊ ಅವರು ಪ್ರತಿಯೊಂದು ಸೇವೆಯನ್ನು ನಿಸ್ವಾರ್ಥವಾಗಿ ಮಾಡ್ತಾ ಇರ್ತಾರೆ, ಏನು ಎಕ್ಸ್ಪೆಕ್ಟೇಷನೇ ಇಲ್ಲ. ನಾವು ಅದೇ ರೀತಿ ಗುರುಗಳು ಹೇಳಿರೋ ಹಾಗೆ ನಿಸ್ವಾರ್ಥತೆಯಿಂದ ಪ್ರತಿಯೊಬ್ಬರಲ್ಲೂ ಆ ಕಾಳಜಿಯನ್ನು ವಹಿಸಿದ್ರೆ, ಕೇರ್ ಅನ್ನೋದನ್ನ ತೋರಿಸ್ತಾ ಹೋದರೆ ಖಂಡಿತವಾಗೂ ನಮ್ಮನ್ನು ಕಾಯೋದಕ್ಕೆ ಅಂತ ಭಗವಂತ ಇರ್ತಾನೆ. ನಮ್ಮ ತಾತ ಒಂದು ಯಾವಾಗೂ ಒಂದು ಒಳ್ಳೆ ಮಾತನ್ನು ಹೇಳ್ತಾ ಇದ್ರು, ಯಾರಿಗೆ ಯಾರೂ ಇಲ್ವೋ ಅವರನ್ನು ನಿನ್ನ ಕೈಲಾದಷ್ಟು ನೀನು ನೋಡ್ತಾ ಹೋಗು, ನಿನ್ನನ್ನು ನೋಡ್ಕೊಳ್ಳೋದಕ್ಕೆ ಅಂತ ದೇವರು ಒಂದಿಷ್ಟು ಜನನ ಕಳಿಸ್ತಾ ಹೋಗ್ತಾನೆ, ನಿನಗೆ ಗೊತ್ತಿಲ್ಲದೆ ಅವರೆಲ್ಲ ನಿನ್ನ ಜೀವನದಲ್ಲಿ ಬರ್ತಾ ಹೋಗ್ತಾರೆ ಅಂತ. ಸೊ ಹಾಗಾಗಿ ನೀವು ಪ್ರೀತಿಯನ್ನು, ಕಾಳಜಿಯನ್ನು, ರೆಸ್ಪೆಕ್ಟನ್ನು ನಿಮ್ಮ ಹಿರಿಯರಿಗೆ, ನಿಮ್ಮ ಮನೆಯಲ್ಲಿ ಯಾರೇ ಇರ್ಬೋದು, ಅಪ್ಪ ಆಗಿರ್ಬೋದು, ಅಮ್ಮ ಆಗಿರ್ಬೋದು, ಅಜ್ಜಿ ಆಗಿರ್ಬೋದು, ತಾತ ಆಗಿರ್ಬೋದು, ಯಾರೇ ಆಗಲಿ ನಿಮಗಿಂತ ವಯಸ್ಸಿನಲ್ಲಿ ಹಿರಿಯರಾಗಿದ್ದಾರ, ಆದಷ್ಟು ಆದಷ್ಟು ಕಾಳಜಿಯನ್ನು ಮಾಡಿ ಅವರನ್ನು ಪ್ರೀತಿಯಿಂದ ಕಾಪಾಡ್ಕೊಳ್ಳೋದಕ್ಕೆ ನೋಡಿ.
ಅವರೇ ನಿಮ್ಮನ್ನು ಬ್ಲೆಸ್ ಮಾಡುವಂಥದ್ದು. ಯಾರು ಮನುಷ್ಯನಿಗೆ ಮನುಷ್ಯತ್ವದಿಂದ, ಪ್ರೀತಿಯಿಂದ, ಕಾಳಜಿಯಿಂದ ನೋಡ್ಕೋತಾರೋ ಆ ಮನುಷ್ಯರೇ ಅವ್ರಿಗೆ ತಮಗೆ ಗೊತ್ತಿಲ್ದಂಗೆ ಅಂಥ ಸರೌಂಡಿಂಗೇ ಬರ್ತಾ ಹೋಗುತ್ತೆ. It is very important to have those kind of people surrounding to you ಅಂತ ಹೇಳ್ತಾ, ನಿಮ್ಮ ವಸ್ತುಗಳಿಗೆ ಎಷ್ಟು ಜವಾಬ್ದಾರಿಯನ್ನು, ನಿಮ್ಮ ವಸ್ತುಗಳಿಗೆ ನೀವೇ ಜವಾಬ್ದಾರರು ಹೇಗೋ, ನಿಮ್ಮ ಮನೆಯಲ್ಲಿರುವ ಮನುಷ್ಯರಿಗೆ ಆ್ಯಂಡ್ ನಿಮ್ಮ ಮನೆಯಲ್ಲಿರುವ ಹಿರಿಯರಿಗೆ ಪ್ರೀತಿ ತೋರಿಸೋದು ಕೂಡ ನಿಮ್ಮದೇ ಜವಾಬ್ದಾರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. Till then, take care. Thank you so much. Love you.